ಇನ್ನು ಈಗ ನಮಾಜ್ ಆತ್ರಿ ನಮ್ಮದು, ತಹಜುದ್ ನಮಾಜು, ಮುಂಜಾನೆ ನಮಾಜು, ಚಾ ಕುಡಿದ್ವಿ. ಈ ವಾರದಾಗ ನಿಮ್ಗೆ ಏನೂ ಕಂಪ್ಲೇಂಟ್ ಬರಲಿಲ್ಲ, ಹೌದಿಲ್ಲ? ಹಾಂ, ತುಂಬ ಚಂದ ಹೊಂಟೈತಿ ಗಾಡಿ. ಬಡ ಬಡ ಬರೀರಿ. ಏನು ಮಾಡ್ತೀರಿ ನೋಡ, ಮುಗಿಸ್ರಿ ಅದು, ಮುಗಿಸ್ರಿ, ಮುಗಿಸೇ ಬಿಡ್ರಿ.
ಟೀಚರ್, ಬುಕ್ಕ ಐತೆ ನೋಡ್ರಿ.
ನಾ ಅದಕ್ಕೆ ಈ ಸರಿ ಏನು ಮಾಡ್ತೀನಿ, ಟ್ರಾನ್ಸ್ಫರಿಗೆ ಹಾಕ್ತೀನಿ. ಏಯ್ ಏಯ್, ನಾನು ಬೇರೆ ಊರಿಗೆ ಹೋಗ್ತೀನಿ. ನೀವು ಇಲ್ಲ, ನಿಮ್ಗೆ ಆರನೇತಕ್ಕೆ ಇವ್ರು ತೊಗೊಂತಾರೆ ಟೀಚರ್, ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ ನೀವು.
ಇಲ್ರಿ, ನೀವ ತಗೋರಿ.
ಏಯ್ ಬೇಡ ಬೇಡ.
ನೀವ ಇಲ್ರಿ.
ಬೇಡ, ನಮ್ಮ ಬೇರೆ ಹೊಸ ಹುಡುಗರು ಬರ್ತಾವ ಮತ್ತೆ.
ಇಲ್ರಿ.
ಹೊಸ ಹುಡುಗರು ಬರ್ತಾವ ನಮ್ಮ.
ಟೀಚರ್, ನೀವು ತಗೋಲಿಕ್ರಿ, ನಾವು ಸಾಲಿ ಬಿಟ್ಟು ಬಿಡ್ತೀವ್ರಿ.
ಹಂಗಂದ್ರೆ ಯಾಕಂದ್ರೆ ನಾ ಹೊಸ ಹುಡುಗರು ಬರೋದು ಬೇಡ.
ಹೌದ್ರಿ, ನೀವು ಬ್ಯಾ
ಹೊಸ ಹುಡುಗರು ಬರ್ತಾವ ಅಲ್ಲೇ ನಮ್ಮ ಹುಡುಗರು.
ಏನ್ರಿ, ಹೆಂಗ್ರಿ? ನಾವು ಹುಡುಗರು ಅಲ್ಲನ್ರಿ?
ಬೇಡ್ಕೊರ್, ದೇವ್ರಿಗೆ ಬೇಡ್ಕೊರ್ ನೋಡೋನು. ಈ ಸರಿ ದೇವ್ರಿಗೆ ಬೇಡ್ಕೊಂಡಾರ ಯಾರ್ಯಾರ? ಈ ಸರಿ ದೇವ್ರಿಗೆ ಬೇಡ್ಕೊಂಡಾರ?
ನೀವು ಯಾವ ಸಾಲಾಗಿರ್ತ ಆ ಸಾಲಿಗೆ ಬರ್ತೀವಿ, ಹೌದಿಲ್ಲ ಹರ್ಷ?
ಇಲ್ಲ, ಹಂಗೇನಿಲ್ಲ. ವರ್ಗ ಬದಲಾವಣೆ ಆಗಬೇಕು. ವರ್ಗ ಅವರು ಟೀಚರ್, ಹುಳಿಪಲ್ಲೆ ಟೀಚರ್, ಹೊಸ ಟೀಚರ್ ಎರಡು ಕ್ಲಾಸ್ ತೊಗೊಂತಾರ. ಅವಾಗ ನಾನು ವಿಷಯ ತೊಗೊಂತಾರ ಅವರು, ನೋಡೋನು ಇನ್ಶಾಲ್ಲ ದೇವರು. ಏ ಬರೀರು ಬರೀರಿ ಇಲ್ಲಿ. ಎಷ್ಟು ನನಗೇನು ನಂದು ಒಂದನೇದಾಗಿ ನೀವು ನೋಡ್ಲೆ, ನಿಮ್ಮೆಲ್ಲ ಮನ್ಯಾನ ನಿಮ್ಗೆಲ್ಲರಿಗೂ ಒಂದು ಸೆಲ್ಯೂಟ್ ನಂದು. ಯಾಕೆ ಗೊತ್ತನ? ತುಂಬ ನನ್ನ ಮಾತಿಗೆ ಬೆಲೆ ಕೊಟ್ರಿ ನೀವೆಲ್ಲರೂ. ಒಳ್ಳೆ ನಡತೆ ಹೊಂದಿದ್ರಿ, ಅಭ್ಯಾಸ ಮಾಡಿದ್ರಿ. ಹೊಳ್ಳಿ ನಿಮ್ಮ ಮನ್ಯಾನ ಪಾಲಕರಿಗೆ ಒಂದು ಸಲ್ಯೂಟ್. ನಿಮ್ಮ ಮನ್ಯಾನ ಪಾಲಕರಿಗೆ, ತುಂಬ ಉತ್ತಮವಾದ ಪಾಲಕರು, ಅತ್ಯುತ್ತಮವಾದ ಪಾಲಕರು. ನನಗೆ ಎದ್ರ ಸಲ ಸೆಲ್ಯೂಟು? ಏನದು?
ಖುಷಿರಿ.
ಸುಳ್ಳು ಸುಳ್ಳ ಪುಗ್ಗ ಎದ್ರಲ್ಲಿ ಹೊಡೆದಿಲ್ಲ?
ಉಗ್ಗಾರಿ.
ಎಲ್ಲಿದ್ದಿ? ತೋರಿಸಿ ನಾವು, ತೋರಿಸು ನೋಡು.
ಟೀಚರ್, ಈಗ ಹಿಂಗ
ಹಿಂಗ ಹೋಗ್ಲಪ್ಪ ನಿಮ್ ಗಾಡಿ, ನಿಮ್ ಜೀವನದ ಗಾಡಿ ಹಿಂಗ ಹೋಗ್ಲಿ.
ಹಿಂಗ ಹಿಡಿದ್ರಿ, ಟಾಪ್ ಬಯಸ್ಬಿಡುದ್ರಿ ಅದು.
ಹಂಗೆಲ್ಲ ಮಾಡ್ಬೇಡ.
ನಡಿ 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 ನಡಿ. ಹಿಂಗ ಮುಂದೆ ಹೋಗ್ಲಿ ನಿಮ್ದು ಗಾಡಿ, ಬಡ ಬಡ ನಡ್ರಿ. ಇನ್ನೇ 6 ತಿಂಗಳದಾಗ ಏನೆಲ್ಲ ಸಾಧನೆ ಮಾಡ್ತೀರಿ ನೀವು. ಈಗ ಹಿಂಗ ಹಿಂಗ ಬೇಡ್ಕೋರಿ ದೇವ್ರಿಗೆ. ಏ, ದೇವ್ರಿಗೆ ಹಿಂಗ್ ಬೇಡ್ಕೋರಿ, ಟೀಚರು ನಮ್ಮ ಸಾಲಾಗ ಇರೋದ್ರಿಂದ ಚಲೋ ಆಕಿತ್ತಂದ್ರ ನಮ್ಮನ್ನ ತಗೋಲೆಪ್ಪ ದೇವ್ರ,
ದೇವ್ರ, ಟೀಚರ್ ನಮ್ಮ ಶಾಲೆಗೆ ಇರಿದ್ರೆ ಚಲೋ ಆದ್ರ ದೇವ್ರ.
ಇಲ್ಲಪ್ಪ ಬೇರೆ ಟ್ರಾನ್ಸ್ಫರ್ ಹೋಗುದಿದ್ರ ಟ್ರಾನ್ಸ್ಫರ್ ಆಗ್ಲಪ್ಪ ಅಂತ ಬೇಡ್ಕೊಂಡ್ಬಿಡ್ರಿ.
ನೀ ಬ್ಯಾರೆ ಬ್ಯಾರೆ ಶಾಲಿಗೆ ಹೋಗ್ಬಾರ್ದು ಟೀಚರ್, ನಮ್ಮ ಶಾಲ್ಯಾಗ.
ದೇವ್ರ ಕಂಟಿನ್ಯೂ ಮಾಡ್ತಾನ್ರಿ ಅವ. ನಾ ಏನ್ ಹೇಳಿದೆ?
ಬ್ಯಾರೆ ಶಾಲಿಗೆ ಹೋಗ್ಬ್ಯಾಡ್ದ್ರಿ.
ಸಾಲಿಗೆ ಹೋಗೋದ್ರಿಂದ ಚಲೋ ಆದ್ರ ಸಾಲಿಗೆ ಹೋಗೋಂಗ್ ಮಾಡಪ್ಪ ಅಂತ ಬೇಡ್ಕೊ,
ಶಾಲಿಗೆ ಹೋಗೋದ್ರಿಂದ ಚಲೋ ಆದ್ರ ಚಲೋ ಮಾಡಪ್ಪ, ಇಲ್ಲಿಕಂದ್ರ ನಮ್ನ ತಗೋ ಹಂಗೆ ಮಾಡಪ್ಪ, ನಮ್ನ ತಗೋ.
ಇಲ್ಲಿಕಂದ್ರ ನಮ್ಮನ್ನ ತಗೊಳಂಗ್ ಮಾಡಪ್ಪ. ಹಾ, thank you. ನಡಿ, ಬೇಡ್ಕೊಂಡು ನೋಡಿ, ಹರ್ಷವರ್ಧನ್ ಬೇಡ್ಕೊಂಡ ನಡ್ರಿ.
ಟೀಚರ್, ನಮ್ಮ ಮನೆ ಬಡ್ಕೊಂತೀವಿ.
ಮನ್ಯಾಗ ಬೇಡ್ಕೋರಿ. ಹ್ಞೂ, ಬೇಡ್ಕೋರಿ. ನಾ ಟ್ರಾನ್ಸ್ಫರ್ ಹೋಗ್ತೀನಿ ಸರಿ, ಭಾಳ ದೂರ ಆಗೈತಿ. ನೀವು ಏನಾತೋ? ಏಯ್ ಬಿಡು ಬಿಡು. ಹ್ಞೂ, ಛೀ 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 ಛೀ, ಬರ್ತೀನಿ. Super super super. ಇನ್ನೊಂದು ತೆಗಿ. Super super super. ನಡಿ. ಏ, ಏನಾತೋ? ಮುಗಿತಾ ಬರೀದ್ ಎಲ್ಲಾರ್ದು? ಮುಗಿತಾ ಎಲ್ಲಾರ್ದು? ಮುಗಿಸ್ರಿ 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 ಮುಗಿಸ್ರಿ. ಇನ್ನೊಬ್ಬರಿಗೆ ತೊಂದರೆ ಕೊಡೋದು ರಾಕ್ಷಸ್ತನ, ರಾಕ್ಷಸ್ತನ ಅದು. ಒಳ್ಳೇದು ಮಾಡೋದು ದೈವತ್ವ.
ದೈವತ್ವ ಒಳ್ಳೇದ್ ಮಾಡುದ್ರಿ.
ಇನ್ನೊಬ್ಬರಿಗೆ ಒಳ್ಳೇದು ಮಾಡೋದು ದೈವತ್ವ, ಇನ್ನೊಬ್ಬರಿಗೆ ತೊಂದರೆ ಕೊಡೋದು ರಾಕ್ಷಸ್ತನ.
ಟೀಚರ್, ರಿಯಾಜ್ ಐತಲ್ರಿ? ಟೀಚರ್, ರಿಯಾಜ್ ಐತಲ್ರಿ? ಆ ಬೆಂಕಿ ಇರ್ತೈತಲ್ರಿ, ಬೆಂಕಿ ಹಿಂಗೆ ಕೈ ನೋಡ್ರಿ, ಹಿಂಗೆ ಸತ್ಲ ಡಬ್ ಡಬ್ ಬಡ್ಕೊಂಡು ಮತ್ತೆ ಹಿಂಗೆ ಬೆಂಕಿ ಬಿಟ್ಟದ್ರಿ, ಡಬ್ ಡಬ್ ಬಡ್ಕೊಂಡು ಹೋಗೋದ್ರಿ.
ಅದೇ ತೊಂದರೆ ಕೊಡಬಾರ್ದು, ಹಂಗ ತೊಂದರೆ ಕೊಡಬಾರ್ದು.
ಟೀಚರ್, ರಿಯಾಜಿಗೆ ಹೇಳ್ರಿ, ಮಗುಲ ಕುಂದಿರ್ತಾಳ್ರಿ, ಬರೇ ಕಿವಿ ಕಾಯಾಗದ್ರಿ. ಈ ಕಿವಿ ಹಿಡ್ಕೊಂಡ್ ಕೂತ್ ಬಿಡ್ತಾನ್ರಿ ನಮ್ದ್ರಿ.
ನಿನಗೆ ಯಾರು ಮಾತಾಡುದು ನೋಡ ಹಂಗ ಮಾಡಿದ್ರಿ ಅಂದ್ರೆ.
ನನ್ ಮಗಲ್ ಕೂತಾರ ಅಲ್ಲಿ ನನ್ ಮಗಲ್ ಕೂತಲ್ಲಿ.
ಬಿಡು ಬಿಡು, ಮುಗಿಸ್ಬಿಡು. ನಡಿ ನಡಿ ನಡಿ.
ಮುಗೀತ್ರಿ.
ಅವ ಒಬ್ಬರ ಕುಂದ್ರಲಿ ಕಾಯಿ ಕತೆ ಬಿಟ್ಟು ಬಿಡ್ರಿ ಅವಂಗ, ಬಿಟ್ಟು ಬಿಡ್ರಿ ಅವಂಗ.
ಮುಗೀತ್ರಿ.
ಕಿವಿ ಕೆರಿಯೋದು ಮೂಗ್ ಕೆರಿಯೋದು ಮಾಡಿದ್ರ ಮುಗೀತಪ್ಪ. ವೆರಿ ಗುಡ್, ಬಾರ. ಹಾಪ. ಏಯ್ ಸುಮ್ಮನೆ ಕತ್ತೆ ಎಲ್ಲಾರು. ಏ, ಚಲೋ ಆಗ್ಯಾವ ಅಕ್ಷರ, ಭಾಳ ಚಲೋ ಆಗ್ಯಾವ. ಬಾಯ್ಲಿ, ಮಸ್ತ್ ಆಗ್ಯಾವ ನೋಡು ಅಕ್ಷರ. ಸೂಪರ್, ಭಾರಿ ಚಂದ ಆಗ್ಯಾವ ನೋಡು.
ಅದಲ್ರಿ ಇದು.
ಮುಗಿಸ್ತೀರಿಲ್ಲ? ಮುಗಿಸ್ತೀರಿಲ್ಲ?
ಐದು ಚಲಿ ಬರ್ದೀನಿ.
ರಿಯಾಜ, ನಿಮ್ಮ ಅಪ್ಪಾರನ್ನ ಕರೆಸಿ, ನಿಮ್ಮ ಅವ್ರ ಕರೆಸಿ ಕಂಪ್ಲೇಂಟ್ ಮಾಡ್ಲೇ ನೀನು ಇದು ಮಾಡ್ತೀವ?
ಮತ್ತೆ ಹೊಳ್ಳಿ ಮಾಡು.
ಹೆಡ್ ಮಾಸ್ಟರ್ ಕಳಿಸ್ಲಾ?
ಇನ್ನ ಮಾಡಿದ ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗೋಣ ಏನ? Very good, thank you. ಹಾಂ, ಈಗ ನೀ ಸುಮ್ ಕುಂದ್ರು. ಓದಿಸ್ಲಾ? ಬಾ, ಓದಿಸ್ತೀನಿ ಬಾಯ್. ಎಲ್ಲೈತದ?
ಕ ಕ ಕ.
ಹಾಂ.
ಕ.
ನಾ ಹೇಳ್ತೀನಿ ನೋಡು. ಕ.
ಕ.
ಖ.
ಕ.
ಗ.
ಗ.
ಘ. ङ. ಚ.
ಚ.
ಛ. ಜ. ಝ. ಞ. ಟ. ಠ. ಡ. ಢ. ಣ. ತ. ಥ. The ಧ. ನ. ಪ. ಫ. ಬ. ಭ. ಮ. ಯ. ರ. ಲ. ವ. ಶ. ಶ. ಸ. ಹ. ಳ. ಶ. ಜ್ಞ. ನಡಿ, ಈಗ ಕುಂದ್ರು, 10 ನಿಮಿಷ ಕುಂದ್ರು.